ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿ ವಿಶ್ಲೇಷಣೆ ತಮಗೆ ಆ ಮೂಲಕ ತಲುಪುತ್ತೆ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಬಹಳ ಮುಖ್ಯ. ಸೊ ಆ ಬೆಂಬಲವನ್ನು ತಾವು ಮುಂದುವರಿಸ್ತೀರಿ ಅಂತ ನಂಬಿದ್ದೇನೆ. ಎಸ್ ವೀಕ್ಷಕರೇ, ಇವತ್ತು ನಾನು ಬಹಳ ಮುಖ್ಯವಾಗಿ ಮಾತನಾಡ್ತಾ ಇರೋದು ಒಂದು ವಿಚಾರದ ಬಗ್ಗೆ. ಅದು ಅಮೇರಿಕ ಅಧ್ಯಕ್ಷ ಟ್ರಂಪ್ ಅವರಿಗೆ ಸಂಬಂಧಪಟ್ಟಿದ್ದು. ಅವರ ಬಂದಂಥ ಹೇಳಿಕೆಗಳು. ಭಾಳ ಜನ ಅದನ್ನು ಟ್ರಂಪ್ ಅವ್ರನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳುವುದನ್ನು ಬಿಟ್ಬಿಟ್ಟಿದ್ದಾರೆ. ಆ ವ್ಯಕ್ತಿ ಮನಸ್ಸಿಗೆ ಬಂದ ಮಾತಾಡ್ತಾರೆ. ಅಂತಾರಾಷ್ಟ್ರೀಯ ಪಾಲಿಟಿಕ್ಸನ್ನು ನಾವು ಹ್ಯಾಂಗೆ ಅರ್ಥ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಸೊ ಆದರೆ ಅಮೇರಿಕಾದಂಥ ಬಲಿಷ್ಠ ರಾಷ್ಟ್ರದ ಅಧ್ಯಕ್ಷರಾಗಿರೋದ್ರಿಂದ ಅವ್ರ ಮಾತನ್ನು ನಾವು ಭಾಳ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಅದು ಅದ್ರ ಜೊತೆಗೆ ಭಾರತದ ಮೇಲೆ ಯಾವ ಪರಿಣಾಮವನ್ನು ಅದು ಬೀರುತ್ತೆ ಅನ್ನೋದು ಒಂದು ಭಾಳ ಮುಖ್ಯವಾದದ್ದು. ಅದರ ಜೊತೆಗೆ ಮೋದಿಯವರು ಟ್ರಂಪ್ ಅವರನ್ನ ಆಪ್ತ ಮಿತ್ರ ಅಂತ ಕರೀತಾರೆ. ಇದು ಆಪ್ತ ಮಿತ್ರರು ಮಾಡುವ ಕೆಲಸವ? ಆಪ್ತ ಮಿತ್ರರು ಹೀಗೆ ಬಿಹೇವ್ ಮಾಡ್ತಾರ? ಹಾಗಿದ್ರೆ ಆಪ್ತ ಮಿತ್ರ ಅನ್ನೋದು ಸುಳ್ಳ? ಹೀಗೆ ಹಲವು ಪ್ರಶ್ನೆಗಳಿವೆ. ಅದಕ್ಕಿಂತ ಬದಲು ನಾನು ಇವರ ಎರಡು ವರದಿಗಳಿವೆ ಇವತ್ತಿನ ಪತ್ರಿಕೆಗಳಲ್ಲೂ ಇದೆ, ಟ್ರಂಪ್ ಅವರು ಹೇಳಿದ್ದು. ಸೊ ಈ ಎರಡು ವರದಿಗಳನ್ನು ಇಟ್ಟುಕೊಂಡು ನಾವು U see that ವಿಶ್ಲೇಷಣೆ ಮಾಡ್ಬೋದು ಅಂತ ನನಗೆ ಅನಿಸುತ್ತೆ. ನಾನು ಆ ವರದಿಯನ್ನು ಹೇಳ್ತೀನಿ, ನೀವು ವಿಶ್ಲೇಷಣೆ ಮಾಡಿ, ನೀವು ಎಲ್ಲ ಬುದ್ಧಿವಂತರೆ. ಸೊ ಏನು ಒಂದು ವರದಿ ಹೇಳುತ್ತೆ, ಮೋದಿಗೂ ಮನವರಿಕೆ ಮಾಡಿರುವೆ ಟ್ರಂಪ್, ಸುಂಕದವನ ಮುಂದೆ ಸುಖ ದುಃಖ ಹೇಳಬೇಡಿ. ಸುಂಕದವನ ಮುಂದೆ ಸುಖ ದುಃಖ ಹೇಳಬೇಡಿ ಅಂತ ಮೋದಿಯವರಿಗೆ ಹೇಳಿದ್ದೇನೆ. ಅಂದರೆ ಮೋದಿಯವರು ಟ್ರಂಪ್ ಎದುರು ಸುಖ ದುಃಖ ಹೇಳೋದಕ್ಕೆ ಹೋಗಿದ್ರ? ಸುಖ ದುಃಖವನ್ನು ಹೇಳಿದ್ರ ಅವರು? ನಾವು ಸುಖ ದುಃಖವನ್ನು ಯಾರ ಹತ್ರ ಹೇಳ್ತೀವಿ ಮತ್ತು ಹೇಳಿದಕ್ಕೆ ಅವ್ರು ಹೇಗೆ ಪ್ರತಿಕ್ರಿಯೆ ನೀಡ್ತಾರೆ? ಸ್ನೇಹಿತರ ಮುಂದೆ ಸುಖ ದುಃಖ ಹೇಳ್ತೀವಿ, ಆದರೆ ನಿಜವಾಗಿ ಸ್ನೇಹಿತ ಅಲ್ಲದಿದ್ದರೆ ಸುಖ ದುಃಖ ಹೇಳಿ ಏನು ಪ್ರಯೋಜನ? ಅದರ ಜೊತೆ ಸುಖ ದುಃಖ ಹೇಳುವುದು ಅಂತ ಅಂದರೆ ಮೋದಿಯವರು ಟ್ರಂಪ್ ಅವ್ರನ್ನ ನೋಡಿದಾಗ ಸಬ್ಮಿಸ್ಸಿವ್ ಆಗಿದ್ರು ಅಂದರೆ ತಮ್ಮನ್ನೇ ಟ್ರಂಪ್ ಅವರಿಗೆ ಒಪ್ಪಿಸಿಕೊಂಡು ಬಿಟ್ಟಿದ್ರು ಅನ್ನುವ ಅರ್ಥ ಕೂಡ ಸುಖ ದುಃಖ ಹೇಳಿದ್ರೆ ಬರುತ್ತೆ. ರಾಜಕಾರಣದಲ್ಲಿ ಸುಖ ದುಃಖಕ್ಕೆ ಬೆಲೆ ಇಲ್ಲ, ವೈಯಕ್ತಿಕ ಬದುಕಿನಲ್ಲಿ ಸುಖ ದುಃಖಕ್ಕೆ ಬೆಲೆ ಇದೆ. ಬಟ್ ಇವತ್ತಿನ ಮನುಷ್ಯ ಸಂಬಂಧಗಳಲ್ಲಿ ವೈಯಕ್ತಿಕವಾದ ವಿಚಾರಗಳಲ್ಲೂ ಸುಖ ದುಃಖ ಹೇಳಿ ಪ್ರಯೋಜನ ಇಲ್ಲ. ಸುಖ ದುಃಖ ನೀವು ಯಾವಾಗ ಹೇಳ್ತೀರಿ, ಜನ ನಿಮ್ಮನ್ನು ನಿರ್ಲಕ್ಷಿಸೋ ಪ್ರಾರಂಭ ಮಾಡ್ತಾರೆ. ಯಾರ ಕಷ್ಟಕ್ಕೂ ಈ ಜಗತ್ತಿನಲ್ಲಿ ಯಾರೂ ಪ್ರತಿಪಾದಿಸಲ್ಲ. ಹಾಗಿದ್ರೆ ನಾವು $5 ಟ್ರಿಲಿಯನ್ ಆರ್ಥಿಕತೆಗೆ ಹೋಗ್ತೀವಿ, ನಮ್ಮ ಇಡೀ ಭಾರತದ ಎದೆ ನನ್ನ ಎದೆ ಹಂಗೆ ಇಷ್ಟು ಇಂಚಿದೆ, ಈ ರೀತಿ ಭಾಷಣ ಹೊಡೆಯುವವರು ಹೋಗಿ ಟ್ರಂಪ್ ಮುಂದೆ ಸುಖ ದುಃಖ ಹೇಳಿದ್ರ. ಈ ವರದಿ ನೋಡಿ, ಇದು ಸುಂಕ ನೀತಿಗೆ ಸಂಬಂಧಿಸಿದಂತೆ ನನ್ನೊಂದಿಗೆ ಯಾರೊಬ್ಬರೂ ವಾದಿಸಲು ಸಾಧ್ಯ ಇಲ್ಲ. ಟ್ರಂಪ್ ಹೇಳ್ತಾರೆ, ಸುಂಕ ನೀತಿಗೆ ಸಂಬಂಧಪಟ್ಟ ಹಾಗೆ ನನ್ನ ಜೊತೆ ಯಾರೂ ವಾದಿಸುವುದಕ್ಕೆ ಸಾಧ್ಯ ಇಲ್ಲ, ಆಯ್ತಾ? ಅವರ ಮನವಿ ಆಲಿಸುವುದಿಲ್ಲ, ಯಾರು ಹೇಳಿದ್ರು ನಾನು ಕೇಳಲ್ಲ. ಪ್ರತಿ ಸುಂಕ ವಿಧಿಸಲು ಸಿದ್ಧಪಡಿಸಿರುವ ರಾಷ್ಟ್ರಗಳ ಪಟ್ಟಿಯಿಂದ ಭಾರತವನ್ನು ಕೈ ಬಿಡೋದಿಲ್ಲ. ಇಲ್ಲಿಂದ ಹಾರ್ಬಿಟ್ಟು 8,000 ಕೋಟಿ ವಿಮಾನದಲ್ಲಿ ಕೂತು ಅಮೆರಿಕಕ್ಕೆ ಹೋಗಿ ಇಳಿದು, ಅಲ್ಲಿ ಹ್ಯಾಂಡ್ಲ್ ಹೊಡೆದು, ಅಲ್ಲಿ ಹೋಗ್ಬಿಟ್ಟು ಶ್ವೇತಭವನದ ಒಳಗಡೆ ಹೋಗಿ ನನ್ನ ಮಿತ್ರ ಮಿತ್ರ ಅಂತೆಲ್ಲ ಟ್ವೀಟ್ ಮಾಡಿ ಮಾಡಿ ನನ್ನ ಮಿತ್ರ ಟ್ರಂಪ್, ನನ್ನ ಮಿತ್ರ ಟ್ರಂಪ್, ನನ್ನ ಏನು ಮಿತ್ರ ಸ್ವಾಮಿ ಹೇಳಿ ಸರ್, ಯೋಚನೆ ಮಾಡಿ. ಭಾರತಕ್ಕೂ ನಾನು ಬಿಡಲ್ಲ ಅನ್ನುವ ಮಾತನ್ನು ಟ್ರಂಪ್ ಅವರು ಹೇಳ್ತಾರೆ. ಸೊ ಏನು ಟೆಸ್ಲಾ CEO Elon Musk ಜೊತೆಗೆ ಅವರು ಏನು ಒಂದು ಫಾಕ್ಸ್ ನ್ಯೂಸಿಗೆ ಒಂದು ಸಂದರ್ಶನ ಕೊಟ್ಟರು. ಆ ಸಂದರ್ಶನಲ್ಲೇ ಭಾರತಕ್ಕೆ ಸಂಬಂಧಪಟ್ಟಂತೆ ಅವರು ಹೇಳಿದ್ದಾರೆ. ಸೊ ಅಮೇರಿಕಾದಿಂದ ರವಾನಿಸುವ ಸರಕುಗಳ ಮೇಲೆ ನೀವು, ಅಂದರೆ ಭಾರತ, ಎಷ್ಟು ಸುಂಕ ವಿಧಿಸುತ್ತೀರೋ ಅದಕ್ಕೆ ಪ್ರತಿಯಾಗಿ ನಾನು ಸುಂಕ ವಿಧಿಸುತ್ತೇನೆ. ಇದು ಎಚ್ಚರಿಕೆನಾ? ಇದು ಬೆದರಿಕೆನಾ? ಈ ಬೆದರಿಕೆಗೆ ಭಾರತ ಹೇಗೆ ಪ್ರತಿಕ್ರಿಯಿಸುತ್ತೆ ಯೋಚಿಸಿ ನೋಡಿ, ಆಯ್ತಾ? ಮೋದಿ ಅವರೊಂದಿಗೆ ಚರ್ಚಿಸುವಾಗ ಈ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಮೋದಿಯವರಿಗೆ ಮನವರಿಕೆ ಆಗೋಗ್ಬಿಟ್ಟಿದೆ. Modi is convinced. ಏನು ಹೇಳಿ? ಮೋದಿ ಕನ್ವಿನ್ಸ್ಡ್. ಮೋದಿಯವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ, ಮೋದಿಯವರಿಗೆ ಮನವರಿಕೆಯಾಗಿದೆ. ಸುಂಕ ನೀತಿಗೆ ಸಂಬಂಧಪಟ್ಟ ಹಾಗೆ ಭಾರತ ಎಷ್ಟು ಟ್ಯಾಕ್ಸ್ ಆಗುತ್ತೋ ನಾನು ಅಷ್ಟೇ ಟ್ಯಾಕ್ಸ್ ಹಾಕ್ತೀನಿ. ಸೊ ಅದರ ಜೊತೆಗೆ ಅವ್ರು ಹೇಳ್ತಾರೆ, ಇದು ಭಾರತಕ್ಕಷ್ಟೇ ಅನ್ವಯಿಸೋದಿಲ್ಲ, ಉಳಿದ ದೇಶಗಳಿಗೂ ಕೂಡ ಇದು ಅನ್ವಯಿಸುತ್ತೆ ಅನ್ನೋ ಮಾತನ್ನು ಅವರು ಹೇಳ್ತಾರೆ. ಪ್ರಸ್ತುತ ಅಮೆರಿಕಾದಿಂದ ಭಾರತಕ್ಕೆ ಆಮದಾಗುವ ವಾಹನಗಳ ಮೇಲೆ 10% ಸುಂಕ ವಿಧಿಸಲಾಗ್ತಾ ಇದೆ. ಸೊ ಏನಿದೆ, ಹೊಸ ಸುಂಕ ನೀತಿಯಡಿ ಅಮೆರಿಕವು ಭಾರತದಿಂದ ಆಮದು ಮಾಡಿಕೊಳ್ಳುವ ಸರಕುಗಳ ಮೇಲೆ ಅಷ್ಟೇ ಪ್ರಮಾಣದಲ್ಲಿ ಸುಂಕ ವಿಧಿಸುವ ಸಾಧ್ಯತೆ ಇದೆ. ಇದು ಭಾರತದ ಆರ್ಥಿಕತೆಯ ಮೇಲೆ ಯಾವ ಪರಿಣಾಮ ಬೀರುತ್ತೆ? ಈಗಾಗಲೇ ನಮ್ಮ ನೆಚ್ಚಿನ ಪ್ರಧಾನಿಯವರು ಅಮೇರಿಕಕ್ಕೆ ಹೋಗುವಾಗ ಅಮೇರಿಕಾದಿಂದ ತರಿಸಿಕೊಳ್ಳುವ ಹಲವು ವಸ್ತುಗಳ ಮೇಲಿನ ಸುಂಕವನ್ನು ಕಡಿಮೆ ಮಾಡಲಾಗಿತ್ತು. ಅಂದರೆ ಅಮೇರಿಕಾದ ಮುಂದೆ, ಟ್ರಂಪ್ ಮುಂದೆ ಆಗಲೇ ಭಾರತ ತಲೆ ತಗ್ಗಿಸಿ ಆಗೋಗಿತ್ತು. ಹೋಗಬೇಕಾದ್ರೆ ಯಾರು, ನಮ್ಮ ಪ್ರಧಾನಿಯವರು ಅಮೇರಿಕಕ್ಕೆ ಹೋಗಬೇಕಾದ್ರೆ ತಲೆ ತಗ್ಗಿಸಿ ಮುಗಿದೋಗಿತ್ತು. ಅದಾದ ಮೇಲೆ ಬಹುಮಟ್ಟಿಗೆ ನನಗೆ ಇದು ಅನ್ಸೋದು ಇನ್ನೊಂದು ಇದೆ ಅಂದರೆ, ಯಾಕೊತ್ತ ನಿಮಗೆ, ಮೋದಿ ಅಮಿತ್ ಶಾ ಇಬ್ಬರು ಕೂಡ ರಾಷ್ಟ್ರೀಯವಾದಿಗಳು. ನನಗೆ ಈ ರಾಷ್ಟ್ರೀಯವಾದಿಗಳು ಅನ್ನೋದು ಎಷ್ಟು ದೊಡ್ಡ ಅಪಾಯ ಅಂತ ಅನ್ಸೋಕ್ಕೆ ಶುರುವಾಗ್ಬಿಟ್ಟಿದೆ ಈಗ. ಇಬ್ಬರು ರಾಷ್ಟ್ರೀಯವಾದಿಗಳು. ಅಮೇರಿಕಾ ಟ್ರಂಪ್ಗೆ ಅಮೇರಿಕಾ ಫಸ್ಟ್, ಮೋದಿ ಸಾಹೇಬ್ರಿಗೆ ಇಂಡಿಯಾ ಫಸ್ಟ್. ಈ ಅಮೇರಿಕಾ ಫಸ್ಟ್ ಮತ್ತು ಇಂಡಿಯಾ ಫಸ್ಟ್ ನಡುವೆ ಸಂಘರ್ಷ ನಡೀತಾ ಹೋಗುತ್ತೆ. ಅದರ ಜೊತೆಗೆ ಸೊ ಟ್ರಂಪ್ ಅವರು ಏನಿದ್ದಾರೆ, ಅವರು ಅಮೇರಿಕಾದ ಬಲಪಂಥೀಯರು, ಅವರು ಇಂಡಸ್ಟ್ರಿಯಲಿಸ್ಟ್ಗಳನ್ನು, ಅವರೇ ಮೂಲಭೂತವಾಗಿ ದೊಡ್ಡ ಉದ್ಯಮಿಯವರು. ಆ ಉದ್ಯಮಿಗಳ ಹಿತಾಸಕ್ತಿಗಾಗಿ ಕೆಲಸ ಮಾಡೋದು ಅವರು. ನಮ್ಮವರು ಅಷ್ಟೇ, ನಮ್ಮವರು ಉದ್ಯಮಗಳ ಹಿತಾಸಕ್ತಿ ಕೆಲಸ ಮಾಡುವವರು. ನಮ್ಮ ಪ್ರಧಾನಿ ಏನು ಬಡವರು ಸಾಮಾನ್ಯ ಜನರು ಇಲ್ವೇ ಇಲ್ಲ, ಅವರು ಟಾಪ್ ಲೆವೆಲ್ ಅಲ್ವಾ, ದೊಡ್ಡ ಜನ. ಸೊ ಇಬ್ಬರು ಇಲ್ಲಿರುವುದು ಸಂಘರ್ಷ ಅಂದರೆ, ಈ ಟೆಸ್ಲಾ ಕಾರ್ ಏನಿದೆ ಅದು ಭಾರತಕ್ಕೆ ಬರ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಮೋದಿ ಮತ್ತು ಎಲಾನ್ ಮಸ್ಕ್ ಮಾತುಕತೆ ನಡೆಸಿದ ಮೇಲೆ ಇತ್ತೀಚಿನ ವರದಿಯ ಪ್ರಕಾರ ಸೊ ಈಗಾಗಲೇ ಅಪಾಯಿಂಟ್ಮೆಂಟ್ ಪ್ರಾರಂಭ ಮಾಡಲಾಗಿದೆ ಅಂತ ಹೇಳ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸುಂಕದ ಈ ಸಂಘರ್ಷ ಕೂಡ ಅದಕ್ಕೆ ಸಂಬಂಧಪಟ್ಟಿದೆಯಾ ಅನ್ನುವ ಅನುಮಾನ ಕೂಡ ಇದೆ ನನಗೆ. Whatever it may be. So ಅದ್ರ ಜೊತೆಗೆ ಹೇಳ್ತಾರೆ ಇನ್ನೊಂದರಲ್ಲಿ, ಭಾರತದಲ್ಲಿ ಜಗತ್ತಿನಲ್ಲೇ ಅಧಿಕ ತೆರಿಗೆ ಇದೆ. ಇದನ್ನು ಹೊಗಳಿಕೆ ಅನ್ನೋಣ, ಇನ್ನೊಂದು ಹೇಳೋಣ. ಇದಕ್ಕೆ ಮೋದಿ ಸಾಹೇಬರು ಏನು ಹೇಳ್ತಾರೆ, ಭಾರತದಲ್ಲಿ ಜಗತ್ತಿನಲ್ಲೇ ಅತ್ಯಧಿಕ ತೆರಿಗೆ ಹಾಕಲಾಗಿದೆ ಅಂತ ಇದೇ ಸಂದರ್ಶನದಲ್ಲಿ ಟ್ರಂಪ್ ಸಾಹೇಬರು ಹೇಳ್ತಾರೆ. ಇದಕ್ಕೆ ಮೋದಿ ಸಾಹೇಬರ ಪ್ರತಿಕ್ರಿಯೆ ಏನು? ಸೊ ನಮ್ಮ ಇವಳು ಟೊಮೆಟೊ ಈರುಳ್ಳಿ ನಿರ್ಮಲಕ್ಕ ಏನಂತಾರೆ ಅಲ್ವಾ, ಗೊತ್ತಾಗ್ಬೇಕಲ್ಲ ಏನಂತಾರೆ, ಅವ್ರ ಪ್ರತಿಕ್ರಿಯೆ ಏನಿದೆ? ಟ್ರಂಪ್ ಸಾಹೇಬರು ಹೇಳಿದ್ದಾರೆ, ನಮ್ಮ ಸಾಹೇಬರು ಉತ್ತರ ಕೊಡ್ಬೇಕಲ್ವಾ? ಏನು ಇದು, ಭಾರತದಲ್ಲಿ ಜಗತ್ತಿನಲ್ಲೇ ಅಧಿಕ ತೆರಿಗೆ ಅಂತ ಹೇಳ್ತಾರೆ. ಭಾರತ ಜಗತ್ತಿನಲ್ಲಿಯೇ ಅತ್ಯಧಿಕ ತೆರಿಗೆ ದರ ಪ್ರಮಾಣವನ್ನು ಹೊಂದಿರುವ ದೇಶವಾಗಿದೆ ಎಂದು ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಸೊ ಅದರ ಜೊತೆಗೆ ಮತದಾನ ಪ್ರಮಾಣ ಹೆಚ್ಚಿಸುವ ಉದ್ದೇಶದಿಂದ ಭಾರತಕ್ಕೆ 182 ಕೋಟಿ 21 ಮಿಲಿಯನ್ ಡಾಲರ್ ಆರ್ಥಿಕ ನೆರವು ಒದಗಿಸುವ ಅಗತ್ಯ ಏನಿದೆ ಅದನ್ನು ಈಗ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಏನಿದೆ ಅಂತ ಪ್ರಶ್ನೆ, ಅದು ನಿಜವಾಗಿ ಅದು ನೀವು ಏನೋ ಮತದಾರರ ಇದನ್ನು ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೇನೋ ಯಾವುದೋ ವಿದೇಶಿ ದುಡ್ಡು ತಗೋಬೇಕನ್ರಿ. ಮತದಾರರ ಪ್ರಮಾಣ ಜಾಸ್ತಿ ಮಾಡೋದಕ್ಕೆ ನಾವಿಲ್ಲಿ ಇಲೆಕ್ಷನ್ ಕಮಿಷನ್ಗೆ ನೀವು ಅಮೇರಿಕಾದಿಂದ ದುಡ್ಡು ತಗೋತೀರಿ ಅಂದರೆ ಈ ದೇಶಕ್ಕೇನಾದ್ರು ಮಾನ ಮರ್ಯಾದೆ ಇದೆಯಾ ಇದು?
ಅಮೇರಿಕ ದುಡ್ಡು ತಗೋಬೇಕಾ ನಾವು? America all these thing capture ಮಾಡ್ತಾ ಇದೆ. ನೀವು ಇಲ್ಲಿ ಕೂತ್ಕೊಂಡು ಪಾಕಿಸ್ತಾನ, ಚೀನಾ ಬೈಕೊಂಡು ಕೂತ್ಕೊಂಡಿದ್ದೀರಿ. ಪ್ರತಿಯೊಂದಕ್ಕೂ ಅಷ್ಟೇ, ಪಾಕಿಸ್ತಾನ ನಮ್ಮ ವಿರೋಧಿ ದೇಶ, ಚೀನಾ ನಮ್ಮ ವಿರೋಧಿ ದೇಶ. ಅಮೇರಿಕ ಏನು ಬದನೆಕಾಯಿ? What they are doing? Election ಕಮಿಷನ್ನಿಗೆ ಅವರು ದುಡ್ಡು ಕೊಡ್ತಾರೆ ಅಂದರೆ $21 ಮಿಲಿಯನ್. ಅವರು ಇಲೆಕ್ಷನ್ ಕಮಿಷನನ್ನು ನಿಯಂತ್ರಿಸಲ್ಲ ಅಂತ ನಾನು ಹೆಂಗೆ ಹೇಳಿ? ಓಕೆ, ಚುನಾವಣಾ ಆಯೋಗ ಪ್ರತಿಯೊಂದನ್ನು ಅಮೇರಿಕ ನಿಯಂತ್ರಿಸ್ತದೆ ಅಂದರೆ ನೀವೇನು ಉತ್ತರ ಕೊಡ್ತೀರಿ? ಸೊ ಅದನ್ನು ಅವರು ಇದು ಮಾಡಿದ್ದಾರೆ. ಅದರ ಜೊತೆಗೆ ಮತದಾನ ಪ್ರಮಾಣ ಹೆಚ್ಚಿಸುವ ಭಾರತ ಚುನಾವಣಾ ಆಯೋಗಕ್ಕೆ $21 ಮಿಲಿಯನ್ ಕೊಡುಗೆ ನೀಡಲಾಗಿದೆ ಅಂತ ಹೇಳಿ ಇಲಾನ್ ಮಸ್ಕ್ ನೇತೃತ್ವದ ಸಮಿತಿ ವಿವರಗಳನ್ನ ನೀಡಿತ್ತು. ಅದಕ್ಕೆ ಟ್ರಂಪ್ ಈ ರೀತಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸೊ ಈ ಎರಡೂ ವಿಚಾರಗಳು, ಎರಡೂ ಹೇಳಿಕೆಗಳು ಬಹಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಈಗಾಗಲೇ ಭಾರತ ತೆರಿಗೆ ಪ್ರಮಾಣವನ್ನು ಕಡಿಮೆ ಮಾಡ್ತಿದೆ, ಇನ್ನೊಂದಿಷ್ಟು ಪ್ರೆಷರ್ ಬೀಳ್ತಾ ಇದೆ. ಈಗಾಗಲೇ ಈ ವರ್ಷದ ಮುಂಗಡ ಪತ್ರ ಮಂಡಿಸಿ ಆಗೋಗ್ಬಿಟ್ಟಿದೆ. ಇದಾದ ಮೇಲೆ ಈ ಸುಂಕದ ಪ್ರಮಾಣವನ್ನು ಕಡಿಮೆ ಮಾಡುವುದರಿಂದ ದೇಶದ ಒಟ್ಟು ಆರ್ಥಿಕತೆಯ ಮೇಲೆ ಇದು ಯಾವ ಪರಿಣಾಮ ಬೀರುತ್ತೆ? That is the first thing. Second thing, ಈ ಆದಾಯದ ಕೊರತೆ ಏನು ಉಂಟಾಗುತ್ತೆ ಈಗ ತೆರಿಗೆ ಪ್ರಮಾಣ ಕಡಿಮೆ ಮಾಡೋದ್ರಿಂದ, ಅದನ್ನು ನಿರ್ಮಲಕ್ಕ ಹೇಗೆ ಹ್ಯಾಂಡಲ್ ಮಾಡ್ತಾರೆ? ಯಾಕಂದರೆ ಈಗಾಗಲೇ ಅಮೆರಿಕದ ಬಗ್ಗೆ ಕೆಲವು ವಸ್ತುಗಳಿಗೆ ಪ್ರತಿಶತ 10ರಷ್ಟು ತೆರಿಗೆ ಇದೆ. Trump says you should come down. ನೀವು 10% ಹಾಕಿದರೆ ನಾನು ಭಾರತದಿಂದ ಅಮೆರಿಕ ಬರೋ ವಸ್ತುಗಳ ಮೇಲೆ 10% ಹಾಕ್ತೀನಿ. ಒಟ್ಟು 25%ವರೆಗೆ ಮಾತಾಡ್ತಾರೆ ಅವರು. ಹಾಗಾದ ತಕ್ಷಣ ಭಾರತದಿಂದ ಅಮೇರಿಕಕ್ಕೆ ರಫ್ತಾಗುವ ವಸ್ತುಗಳ ಪ್ರಮಾಣ ಕಡಿಮೆ ಆಗಿಬಿಟ್ಟು ಅದರಲ್ಲೂ ಕೂಡ ನಮ್ಗೆ ಆದಾಯ ಕಡಿಮೆ. ಅದರ ಜೊತೆಗೆ ನಾವೇನು ಆಮದು ಮಾಡ್ಕೋತೀವಿ ಅದ್ರ ಮೇಲೆ ನಾವು ಟ್ಯಾಕ್ಸ್ ಜಾಸ್ತಿ ಆಗೋದ್ರಿಂದ ಸೊ ಇಡೀ ಆರ್ಥಿಕತೆಗೆ ಬಹಳ ಗಂಭೀರವಾದ ಪರಿಣಾಮ ಬೀರುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವೇನು ಮಾಡಿ ನಾವು ಜಪ ಮಾಡೋರು, ನಾವು ಆಧ್ಯಾತ್ಮಿಕವಾದಿಗಳು. ಬೆಳಗ್ಗೆ ಎದ್ದರೆ ಸಂಜೆ ಎದ್ದರೆ ಜಪ ಮಾಡ್ತಿರ್ತೀವಿ. ಮೋದಿ, ಅಮಿತ್ ಶಾ ಎಲ್ಲರೂ ಅಷ್ಟೇ. ನಾವು ಗಂಟೆ ಹೊಡಿತಾ ದೇವಸ್ಥಾನದ ಬಗ್ಗೆ ಮಾತನಾಡ್ತಾ, ಯು ಸಿ that ಅಲ್ಪಸಂಖ್ಯಾತರ ಬಗ್ಗೆ ಕೂಗಾಡ್ತಾ, ಯಾರು ಯಾವ ಆಹಾರ ತಗೋಬೇಕು ತಗೋಬಾರ್ದು ಅಂತ ಮಾತಾಡ್ತಾ ಅಲ್ವಾ? We are living in this world, but ನಮ್ಮ ಜಗತ್ತಲ್ಲಿ ಏನು ನಡೀತಾ ಅನ್ನೋದ್ರ ಬಗ್ಗೆ ನಾವು ಗಂಭೀರವಾಗಿ ಆಲೋಚನೆ ಮಾಡ್ತಾ ಇಲ್ಲ. ನಾವು ಕುತ್ಕೊಂಡು ಹೋಗ್ಬಿಟ್ಟು ಇದರಲ್ಲಿ ಮುಳುಗ್ಬಿಡ್ತಿದ್ವಿ. ಗಂಗೆಯಲ್ಲಿ ಮುಳುಗ್ ಬಂದ್ವಲ್ಲ, ಅದು ರಿಪೋರ್ಟ್ ಬಂದು ನನಗೆ ಆಶ್ಚರ್ಯ. ಅದು ಅಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನಿದೆ ಅದೊಂದು ವರದಿ ಕೊಟ್ಟಿದೆ, ಗಂಗಾ ನದಿಯ ನೀರು ಸ್ನಾನಕ್ಕೂ ಕುಡಿಯುವುದಕ್ಕೂ ಅಯೋಗ್ಯವಾದದ್ದು ಅಂತ ಕೊಟ್ಟಿದೆ. ಆದರೆ ಆ ಯೋಗಿಯನ್ನವ್ರು ಇಂಥವ್ರನ್ನೆಲ್ಲ ಚೀಫ್ ಮಿನಿಸ್ಟರ್ ಮಾಡಿ ಕೊಡಿಸ್ತೀವಿ ನಾವು. ಹೋಗ್ಕೊಟ್ಟು ಹೋಗಿ ಆತ ಇದರಲ್ಲಿ ಹೇಳ್ತಾರೆ, ಅವರ ವಿಧಾನಸಭೆಯಲ್ಲಿ. ಸೊ ಬೇಕಂತ ಉದ್ದೇಶಪೂರ್ವಕವಾಗಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಇಂಥ ಹೇಳಿಕೆ ಕೊಟ್ಟಿದೆ, ಗಂಗಾ ನೀರು ಬಹಳ ಪರಿಶುದ್ಧವಾಗಿದೆ ಅಂತಾರೆ ಅವರು. ಇವನಿಗೇನ್ರಿ ಗೊತ್ತು? ಬೇರೆ ತಲೆ ಮೇಲೆ ತೀರ್ಥ ಕೂಡಿಸಿ ತೀರ್ಥ ಹಾಕ ನನ್ನ ಮಕ್ಕಳಿಗೆ. How they can understand? Ganga ನದಿ ಅಷ್ಟು ಕಲುಷಿತಗೊಂಡಿದೆ, ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಲ್ಲ. ಅದ್ರ ಜೊತೆಗೆ ಇನ್ನೊಂದು ನಾನು ನಿಮ್ಗೆ ಹೇಳಬೇಕಾಗಿತ್ತು ಅದನ್ನ, ಇದ್ರ ಬಗ್ಗೆ ಏನು ಗೊತ್ತಾ, ಇವತ್ತೇನು ದೆಹಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು ಸೊ ರೇಖಾ ಗುಪ್ತಾ ಅವರು ಏನು ಅಂತ ನಾನು ನೋಡೋದಕ್ಕೆ ಟ್ರೈ ಮಾಡಿದೆ. ಎಕ್ಸ್ ಖಾತೆಗೆ ಹೋಗ್ಬಿಟ್ಟು ಅವರ ಅಫಿಷಿಯಲ್ ಹ್ಯಾಂಡ್ಲರ್ ಹೋಗಿ ನೋಡಿದಾಗ ನನಗೆ ದೊಡ್ಡ ಶಾಕ್ ಆಗ್ಬಿಡ್ತು. ಆ ಹೆಣ್ಣು ಮಗಳು ಮಾತನಾಡುವ ಭಾಷೆ ಇದೆಯಲ್ಲ, ಅದೇನು ಗೊತ್ತಾ, ಕೇಜ್ರಿವಾಲ್ ಅಮ್ಮನ ಬಗ್ಗೆ ಇವಳೊಬ್ಬಳು ಹೆಣ್ಣುಮಗಳು, ಇವಳಿಗಿಬ್ಬರು ಮಕ್ಕಳಿದಾರಂತೆ, ಒಂದು ಗಂಡು ಹೆಣ್ಣುಮಗಳು. ಅವಳು ಮಾತಾಡ್ತಾರೆ ಕೇಜ್ರಿವಾಲ್, ನಾನು ಹೇಳಲಾರೆ ಅದನ್ನ, ಕೇಜ್ರಿವಾಲ್ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳಲ್ಲ, ಯಾಕೆ ಅಂದರೆ ಅವರ ಅಮ್ಮ ಮುಂದೇನೋ ಹೇಳ್ತಾರೆ. ಎಂಥ ಹೆಣ್ಮಕ್ಳು ಇವ್ರನ್ನ ಇಂಥವ್ರು ತಗೊಂಡು ಮುಖ್ಯಮಂತ್ರಿ ಮಾಡ್ತೀರಲ್ರಿ. ಇನ್ನೊಂದು ಟ್ವೀಟ್ ನೋಡಿದೆ, ದಯವಿಟ್ಟು ನೀವು ನೋಡಿ ಅದನ್ನ, ಇವತ್ತೆಲ್ಲ ತೆಗೆದಾಕ್ತಾ ಇದ್ದಾರೆ ಎಲೆಕ್ಷನ್ ಟೈಮ್ ಮೊದಲೆಲ್ಲ. ಈ ರೇಖಾ ಗುಪ್ತಾ ಅವರು ವ್ಯಾಪಾರಸ್ಥ ಹೆಣ್ಮಗಳು, ವೈಶ್ಯ ಕಮ್ಯುನಿಟಿಯವರು, ಅವ್ರು ಹೇಗೆ ಮಾತನಾಡಿದ್ದಾರೆ ಅದನ್ನ ನೀವು ಟ್ವೀಟ್ಗಳನ್ನೆಲ್ಲ ನೋಡ್ತಾ ಹೋದ್ರೆ ಶಾಕ್ ಆಗ್ಬಿಡುತ್ತೆ. ಅಪ್ಪ ಅಮ್ಮ ಭಾಳಷ್ಟು ಜನ ಹಾಗೆ ಮಾತಾಡ್ತಾರೆ. ನಾನು ಈ ಫೇಸ್ಬುಕ್ಕು ಮತ್ತು ಯೂಟ್ಯೂಬ್ ಇಂಥಲ್ಲಿ ಮಾತಾಡೋದು ನೋಡಿದ್ದೆ, ಆಯಿತಾ. ನಾನು ನೋಡಿದ್ದೀನಿ. ಈ BJP ಅವರೆಲ್ಲ ಬಂದು ನನಗೆ ನಿನ್ನ ಅಮ್ಮ ಯಾರ ಜೊತೆ ಮಲಗಿದಾಳೆ, ನೀನೆಲ್ಲಿ ಮಲಗಿದೆಯಾ, ಅವರೆಲ್ಲಿ ಮಲಗಿದ, ಇಂಥ ಮಾತುಗಳನ್ನ ಹೇಳ್ತಾರೆ. ಯಾವತ್ತು ಸಾಯ್ತೀಯಾ, ಸತ್ತಿಲ್ವಾ, ಇಂಥ ಮಾತುಗಳನ್ನು ಆ 2 ರೂಪಾಯಿ ಕಾರ್ಯಕರ್ತರು ಪಾಪ, ಅವು ಯೋಗ್ಯತೆ ಹಣೆ ಬರ ಅಷ್ಟೆ. ಅವ್ರು ನಾನು ಇದು ಮಾಡೋಕ್ಕೂ ಹೋಗಲ್ಲ, ಸತ್ಕೊಂಡು ಹೋಗಲಿ ಹೇಳ್ಕೊಂಡು ಅಂತಿರ್ತೀವಿ ಯೂಸ್ವಲಿ ಹೇಳ್ತಿರ್ತಾರೆ. ಅವ್ರು ಹೇಳಿದ್ರೆ I can understand. ಇದೇ ಭಾಷೆಯಲ್ಲಿ ದೆಹಲಿ ಮುಖ್ಯಮಂತ್ರಿ ಆದವರು ಮಾತನಾಡ್ತಾರೆ ಒಬ್ಬ ಹೆಣ್ಣುಮಗಳಂದರೆ, ಅದನ್ನು ನೋಡಿದರೆ ಮಹಿಳೆಯರ ಮೇಲೆ ಇರುವ ಗೌರವ ಎಲ್ಲ ಹೊರಟೋಗುತ್ತೆ. ಇಷ್ಟು ಹೊಲಸು. ಅಮ್ಮನ ಬಗ್ಗೆ, ಇನ್ನೊಬ್ಬರ ಅಮ್ಮನ ಬಗ್ಗೆ ಮಾತನಾಡುವವರು ಇರ್ತಾರಲ್ಲ, ಅವರು ಅವರಂಥ ಅಯೋಗ್ಯರು, ದುಷ್ಟರು, ಮನುಷ್ಯ ವಿರೋಧಿಗಳು ಇನ್ನೊಬ್ಬರು ಇರೋಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಅಮ್ಮನೂ ಒಂದೇ ಅಲ್ವಾ? ಅಮ್ಮ ಅಮ್ಮನೇ, ದೇವತೆ ಅಮ್ಮ ಅಂದರೆ. ಈ ಹೆಣ್ಣುಮಗಳು ಹೆಣ್ಣುಮಗಳಾಗಿ ಇಬ್ಬರು ಮಕ್ಕಳನ್ನು ಹೆತ್ತು ಇದ್ದಂಥವಳು ಕೇಜ್ರಿವಾಲ್ ಅಮ್ಮನ ಬಗ್ಗೆ ಟ್ವೀಟ್ ಮಾಡ್ತಾರೆ. ಸೊ ಯಾವ ಕಲ್ಚರ್ ಅಂತ ಹೇಳ್ತಾ ಹೋದೆ ನಾನು. ಎನಿವೆ ವಿಷಯಾಂತರ ಆಯಿತು ಅಂತ ತಮ್ಗೆ ಅನಿಸ್ಬೋದು, ಬಟ್ ಇದು ನಂಗೆ ಆಯ್ತು. ನನಗೆ ಭಾಳ ಇದನ್ನು ನೋಡಿದಾಗ ಇವತ್ತು ಕುತ್ಕೊಂಡು ನೀವು ನೋಡಿ, ರೇಖಾ ಗುಪ್ತಾ ಅಂತ ಟ್ವಿಟರ್ಗೆ ಹೋಗ್ಬಿಟ್ಟು ಹೊಡೆದು ನೋಡಿ, ಅವರ ಇದೆಲ್ಲ ಸಿಗುತ್ತೆ, ಅವರ ಆಫೀಸಿಯಲ್ ಇದಿದೆ. ಇದು ತೆಗೆದಾಕ್ಬೋದು ನಾನು ಹೇಳೋ ಹೊತ್ತಿಗೆ, ಅಷ್ಟು ಹಿಂದಿಯಲ್ಲಿದೆ. ನಾನು ಟ್ರೈ ಮಾಡಿ, ನನಗ್ಯಾರೋ ಹೇಳಿದ್ರು ನೋಡಿ ಸರ್ ಅಂದರು, ನೋಡಿದಾಗ ಶಾಕ್ ಆಗ್ಬಿಡ್ತಾನೆ, ಎಂಥ ಹೆಣ್ಮಗಳಪ್ಪ ಇವರು, ಎಂಥ ಸಿಚುವೇಶನ್ನಲ್ಲಿ ರಾಜಕಾರಣದಲ್ಲಿ ಎಂತೆಂಥವರು ಏನೇನು ಆಗ್ತಿದ್ದಾರೆ ಆಲೋಚನೆ ಮಾಡಿ ನೋಡಿ. ಎನಿವೆ ಟ್ರಂಪು, ಸೊ ನಾವು ಆಪ್ತ ಮಿತ್ರ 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 ಅಂದ್ವಿ, ಟ್ರಂಪ್ ನೋಡಿದ್ರೆ ಭಾರತಕ್ಕೆ ಫುಲ್ ಗೂಟ ಹೊಡೆಯೋ ಹಂಗೆ ಕಾಣುತ್ತೆ. ಇಡೀ ಭಾರತ ಆರ್ಥಿಕತೆ ಮೇಲೆ ಇದು ಅಡ್ವರ್ಸ್ ಆಗಿ ಎಫೆಕ್ಟ್ ಆಗುತ್ತೆ. ನೀವು how to handle financial burden ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ ನನಗೆ ಅದನ್ನ ಅನಿಸೋದು. ಯಾಕಂದರೆ ನೀವು ಸುಂಕದ ಮೂಲಕ ಏನು ಆದಾಯ ಬರ್ತದೆ ಭಾಳಷ್ಟು ಪರಿಣಾಮಗಳಾಗ್ತವೆ. ಅದು ಕಡಿಮೆ ಆದರೆ ಆವಾಗ ಬೇರೆ ಬೇರೆ ಮೇಲೆ ತೆರಿಗೆಗಳನ್ನ ಹಾಕುವ ಮೂಲಕ GST ಪ್ರಮಾಣವನ್ನು ಹೆಚ್ಚಿಸುವ ಮೂಲಕ ನಮ್ಮಂಥ ಸಾಮಾನ್ಯ ಜನರ ತಲೆ ಮೇಲೆ ಚಪ್ಪಡಿ ಕಲ್ಲನ್ನು ಎಳೆಯಲಾಗುತ್ತೆ. ನಮಗೊಂದು ಹಾರ ಹಾಕ್ಬಿಟ್ಟು ನಮ್ಮ ಹೆಗಲ ಮೇಲೆ ಒಂದು ಕೇಸರಿ ಶಾಲ್ ಹಾಕಿ ನಮ್ಮನ್ನು ತಗೊಂಡೋಗಿ ರಾಮ ಮಂದಿರದಲ್ಲೋ ಹನುಮಂತನ ಮಂದಿರದಲ್ಲೋ ಕೂಡಿಸ್ಬಿಟ್ಟು ಜಪ ಮಾಡೋಕೆ ಹತ್ತಿ ಗಂಟೆ ಹೊಡೆಯೋಕ್ಕೆ ಹೇಳಿ ಆ ಕೆಳಗಡೆ ಕಸ ಹೊಡೆಯೋಕ್ಕೆ ಹೇಳೋ ಲೆವೆಲಿಗೆ ತಂದುಬಿಡ್ತಾರೆ ಅಷ್ಟೇ. ಇದಕ್ಕಿಂತ ಜಾಸ್ತಿ ನಾನು ಕಾಣ್ತಾ ಇಲ್ಲ. ಎನಿವೇ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.